ಫ್ರೆಂಡ್ಸ್, ಹೇಗಿದ್ದೀರಾ? ಬನ್ನಿ, welcome welcome. ನಾನು ನೋಡಿ ಇವತ್ತೊಂದು ಓಲ್ಡ್ ಡಿಶ್ ತೊಗೊಂಡು ಬಂದಿದ್ದೀನಿ ನೋಡಿ. ಎಲ್ಲ ತುಂಬ ಜನ ಹಳೆಯ ಕಾಲದವರೆಲ್ಲ ಈ ಥರ ಮಾಡಿ ತಿಂತಾಯಿದ್ರು ನೋಡಿ, ಹೇಗಿದೆ ಅಂತ ನೋಡಿ ಇದು. Welcome, ಬನ್ನಿ ನೋಡಿದ್ದಕ್ಕೆ ಏನಂತಾರೆ ಅಂದರೆ ಸಪ್ಪನ ಬೇಳೆಗಿನ ಕಡುಬು ಅಂತಾರೆ ನೋಡಿ. ಸೂಪರಾಗಿತ್ತೆ. ಜಿಟಿ ಜಿಟಿ ಮಳೆ ಬರ್ತಾ ಇರಬೇಕು, ಈ ಥರ ಬಿಸಿ ಬಿಸಿ ಮಾಡ್ಕೊಂಡು ಊಟ ಮಾಡಬೇಕು, ಸೂಪರಾಗಿರುತ್ತೆ ನೋಡಿ. ಈ ಥರ ಸಪ್ಪನ ಬೇಳೆಗಿನ ಕಡುಬು ಮಾಡ್ಕೋಬೇಕು, ಮತ್ತು ಅದ್ರ ಮೇಲೆ ತುಪ್ಪ ಹಾಕ್ಕೋಬೇಕು, ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು, ಸೂಪರಾಗಿರುತ್ತೆ ನೋಡಿ. ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿದು. ನೋಡಿ ರೆಡಿಯಾಗಿದೆ ನೋಡಿ. ಇವಾಗ ಅದು ಊಟ ತಟ್ಟೆ ಬಡಿಸಿದ್ದೀನಿ ನೋಡಿ, ನಾನೇ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡ ಬನ್ನಿ ಇವಾಗ. ಬನ್ನಿ ಬನ್ನಿ, ಹೇಗಿದೆ ಅಂತ ನೋಡಿ. ಸಪ್ಪನ ಬೇಳೆಲಿನ ಕಡುಬು. ತೊಗರಿ ಬೇಳೆ ಇರುತ್ತಲ್ವ, ತೊಗರಿ ಬೇಳೆ ತೊಗೋಬೇಕು. ಎಷ್ಟು ಬೇಕು ನಿಮ್ಗೆ ಅಷ್ಟು ತೊಗೊಳ್ಳಿ. ನಿಮ್ಮ ಮನೇಲಿ ಜನ ಎಷ್ಟು ಇರ್ತಾರೆ ಅಷ್ಟು ನೋಡಿಕೊಂಡು ತೊಗೋಬೇಕು. ನಮ್ಮ ಮನೇಲಿ 6 ಜನ ಇದ್ದೀವಿ, ಹಾಗಾಗಿ ನಾನು 3 ಬಟ್ಲು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಸ್ವಚ್ಛ ತೊಳ್ಕೊಬೇಕು. ಇದಕ್ಕೆ ತೊಳ್ಕೊಂಡು ಈ ಥರ ಚೆಕ್ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಮತ್ತು ಕುಕ್ಕರಲ್ಲಿ ಹಾಕ್ಕೋಬೇಕು. ಕುಕ್ಕರಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳೆದಿಡಬೇಕು. ಒಂದೆರಡು ಸರ್ತಿ ತೊಳಿಬೇಕು. ಕ್ಲೀನಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಹಾಕಿಡಬೇಕು ನೋಡಿ. ಈ ಥರ ಹಾಕಿಡಬೇಕು. ಹಾಕಿಟ್ಟು ನೋಡಿ ಕುಕ್ಕರ್ ಸೀಟಿ ಮಾಡ್ಕೋಬೇಕು ನೋಡಿ, ವಿಸಲ್ ಮಾಡ್ಕೋಬೇಕು. 3 ಮಾಡ್ಕೊಳ್ಳಿ, ಇಲ್ಲಾಂದರೆ 2 ಮಾಡ್ಕೊಳ್ಳಿ, ನಡೆಯುತ್ತೆ, ಚೆನ್ನಾಗಿ ಆಗುತ್ತೆ ನೋಡಿ, ಮೆತ್ತಗಾಗುತ್ತೆ ಬೇಳೆ. ಇವಾಗ ನೋಡಿ ಕುಕ್ಕರ್ ಇಟ್ಟಿದ್ದೀನಿ ನೋಡಿ ನಾನು ಗ್ಯಾಸ್ ಮೇಲೆ ಇಟ್ಟು 3 ಸೀಟಿ ಮಾಡ್ಕೋತೀನಿ ನೋಡಿ. ಇದು ಅಷ್ಟೊತ್ತನ ಈ ಕಡೆ ನಾನು ಮತ್ತು ಬೇರೆ ಪ್ರಿಪ್ರೇಷನ್ ಮಾಡ್ತೀನಿ ನೋಡಿ, ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಮುಂದೆ. ನೋಡಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮತ್ತು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಕಾಮೆಂಟ್ ಮಾಡಿ, ಐಕಾನ್ ಬೆಲ್ ಪ್ರೆಸ್ ಮಾಡಿ. ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟು ನಿಮಗೆ ಕಾಣಿಸುತ್ತೆ. ನಾನು ನೋಡಿ ಇವಾಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಿಟ್ಟು ನಾದ್ಕೋಬೇಕಲ್ವ, ಹಾಗಾಗಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಗೋಧಿ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೇಕು, ಜನ ಎಷ್ಟಿದ್ದಾರೆ ನೋಡಿಕೊಂಡು ತೊಗೋಬೇಕು. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಕೊಂಡು ಮತ್ತು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೋಬೇಕು ನೋಡಿ. ಅಂದರೆ ಇದು ಮಾಡಬಾರ್ದು, ತುಂಬ ನೀರು ಹಾಕಿ ಮಾಡ್ಕೋಬಾರ್ದು, ಸಡಿಲ ಮಾಡ್ಕೋಬಾರ್ದು, ಗಟ್ಟಿ ಮಾಡ್ಕೋಬೇಕು ನೋಡಿ ಹಿಟ್ಟ. ಚೆನ್ನಾಗಿ ಎಣ್ಣೆ ಮತ್ತು ಉಪ್ಪು ಎಲ್ಲ ಕಲಿಸ್ಕೋಬೇಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಹಿಟ್ಟು ಕಲಿಬೇಕು. ಕಲಿತ್ರೆ ಅದು ಟೇಸ್ಟ್ ಚೆನ್ನಾಗಾಗುತ್ತೆ. ಇಲ್ಲದ್ರೆ ಒಂದು ಕಡೆಯೇ ಉಪ್ಪು ಕೂತ್ಕೊಂಡು ಬಿಡುತ್ತೆ, ಒಂದು ಕಡೆಯೇ ಎಣ್ಣೆ ಕೂತ್ಕೊಂಡು ಬಿಡುತ್ತೆ. ಹಾಗಾಗಿ ಈ ಥರ ಚೆನ್ನಾಗಿ ಕೆಳಗೆ ಮೇಲೆ ಮಾಡಿಕೊಂಡು ನೀರು ಹಾಕಿ ನಾದ್ತಾ ಇರಬೇಕು ನೋಡಿ. ಈ ಥರ ನಾದ್ಕೋಬೇಕು ನೋಡಿ ಹಿಟ್ಟ. ಹಿಟ್ಟು ನಾದ್ಕೋದ್ನಾಗೂ ಸ್ವಲ್ಪ ಗಟ್ಟಿ ನಾದ್ಕೋಬೇಕು ಹಿಟ್ಟು. ಮತ್ತು ಈ ಕಡೆ ಕುಕ್ಕರ್ ಸೀಟಿ ಆಗ್ತಾಯಿದೆ ನೋಡಿ, ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಕುಕ್ಕರ್ ಸೀಟಿ ಮಾಡ್ಕೊಂಡಿದ್ದೀನಿ, 3 ಕುಕ್ಕರ್ ಸೀಟಿ ಆಗಿದೆ. ಇವಾಗ ಹಿಟ್ಟು ನಾದ್ತಾ ಇದ್ದೀನಿ ನೋಡಿ. ಹಿಟ್ಟು ಚೆನ್ನಾಗಿ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ನಾದ್ಕೋಬೇಕು ಹಿಟ್ಟಂದರೆ ಅದು ಲಟ್ಸೋಕೆ ಚೆನ್ನಾಗಿ ಬರುತ್ತೆ, ಹಾಗಾಗಿ ಮತ್ತು ತೆಳ್ಳಗಾಗುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ನಾನು ಹಿಟ್ಟು ಗಟ್ಟನ್ನೇ ನಾದ್ಕೋತೀನಿ. ಚಪಾತಿ ಮಾಡೋದಿದ್ರೆ ಮೆತ್ತಗೆ ಮಾಡ್ತೀನಿ, ಇದು ಕಡುಬು ಮಾಡೋದಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮೆತ್ತಗೆ ನಾದ್ಕೋತಾ ಇದ್ದೀನಿ. ನಮ್ಮ ಕಡೆ ಮಳೆ ಬರ್ತಾಯಿತ್ತು, ಮಳೆ ಬಂದಿದ್ದರೆ ರೊಟ್ಟಿ ಬೇಸರ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ವಿಚಾರ ಮಾಡ್ತಾಯಿದ್ವಿ. ಅವಾಗ ಮತ್ತೆ ಇದು ಮಾಡ್ಕೊಂಡಿದ್ದೀವಿ ನೋಡಿ. ಈ ಥರ ಹಿಟ್ಟು ನಾದ್ಕೋಬೇಕು ನೋಡಿ, ಹಾಗೆ ನಾದ್ಕೊಂಡು ಮಾಡ್ಕೋಬೇಕು ನೋಡಿ. ನನ್ನ ಮಗ ನೋಡಿ ನನ್ನ ಕಡೆ ಕ್ಯಾಮ್ರಾ ತೋರಿಸ್ತಾ ಇದ್ದಾನೆ, ಕುಕ್ಕರ್ ತೋರಿಸಂತ ಇದ್ದಾನೆ, ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಕಿಚನ್ ರೂಮ್ ಹೇಗಿದೆ ಅಂತ ಅದನ್ನು ನೋಡಿ ಆಯಿತಾ. ನೋಡಿ ನಮ್ಮ ಕಿಚನ್ ರೂಮಲ್ಲಿ ಏನೇನು ಸಾಮಾನು ಇಟ್ಟಿದ್ದೀನಿ, ಹೇಗಿದೆ ಅಂತ ನೋಡಿ. ನೋಡಿ ತುಂಬ ದೊಡ್ಡದಿದೆ ಕಿಚನ್ ರೂಮ್ ನಂದು. ಮತ್ತು ಏನೇನು ಇಟ್ಟಿದ್ದೀನಿ, ಏನೇನು ಸಾಮಾನಿದೆ ಅಂತೆಲ್ಲ ತೋರಿಸ್ತಾ ಇದೆ ನನ್ನ ಮಗ.
ಕಿಚನ್ ರೂಮ್ನಲ್ಲಿ ನೋಡಿ ಯಾವ ಥರ ಇಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಎಲ್ಲ ಪದಾರ್ಥ ಒಂದೇ ರೂಮಲ್ಲಿ ಇಟ್ಕೊಂಡಿದ್ದೀನಿ ನಾನು, ಕಿಚನ್ ರೂಮಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಚಿಕ್ಕದಾಗಿದೆ, ಆದರೆ ಅಷ್ಟೇ ನಮ್ಮದು ಹಳ್ಳಿ ಊರಲ್ವ, ಹಾಗಾಗಿ ಅಷ್ಟೇ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ನೋಡಿ ಇವಾಗ ಹಿಟ್ಟು ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ಹಿಟ್ಟು ನಾದ್ಕೋಬೇಕಲ್ವ, ಹಿಟ್ಟು ನಾದ್ತಾ ಇದ್ದೀನಿ. ಜೋರು ಹಾಕಿ ಸ್ವಲ್ಪ ಗಟ್ಟಿ ನಾದ್ಕೋಬೇಕಂತ ನಾದ್ಕೋತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿದೆ ನೋಡಿ. ಈ ಥರ ಮಾಡ್ಕೊಂಡು ತಿನ್ನಿ, ಸರಿಯಾಗಿರುತ್ತೆ. ಬಿಸಿ ಬಿಸಿ ಮಳೆ ಬಂದರೆ ಚೆನ್ನಾಗಿರುತ್ತೆ ನೋಡಿ. ಮಾಡ್ಕೊಂಡು ತಿನ್ನಿ. ನಂಗೆ ಮತ್ತೆ ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ. ಟ್ರೈ ಮಾಡಿ ನೋಡಿ. ಹೊಸದಂದರೆ ತುಂಬ ಹಳೆ ಕಾಲದ್ದು ಅಡುಗೆ, ಆದರೆ ಇವಾಗ ನಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಮಾಡಿ ತಿಂತೀನಿ ಅವಾಗವಾಗ. ಚೆನ್ನಾಗಿರುತ್ತೆ, ಹೆಲ್ದಿನೂ ಫುಡ್ ಆಗಿರುತ್ತಲ್ವ, ಹಾಗಾಗಿ ಮಾಡ್ಕೊಂಡು ತಿನ್ನಿ ಆಯಿತಾ. ಹಿಟ್ಟು ನಾದಿಟ್ಟಿದ್ದೀನಿ ನೋಡಿ, ಸ್ವಲ್ಪ ಮುಚ್ಚಿಡ್ಬೇಕು ಇವಾಗ ಹಿಟ್ಟೆಲ್ಲ ಮುಚ್ಚಿಟ್ಟು ಚೆನ್ನಾಗಿ ನೆನಿಬೇಕದು. ಹಿಟ್ಟು ನೆನೆದರೆ ಚೆನ್ನಾಗಿರುತ್ತೆ ನೋಡಿ. ಆ ಕಡೆ ಸಪ್ಪನ ಬೇಳೆನೂ ರೆಡಿ ಆಗಿಬಿಟ್ಟಿದೆ, ಕುಕ್ಕರ್ ಆಗಿದೆ ನೋಡಿ. ಮತ್ತು ಈ ಕಡೆ ನಾನು ಇವಾಗ ಹಿಟ್ಟು ನಾದಿಟ್ಟಿದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ. ಒಗ್ಗರಣೆ ಹಾಕ್ಕೋಬೇಕು. ಒಂದು ಬಾಣಲೆ ತೊಗೊಂಡು, ನಾವು ಐದಾರು ಜನ ಇದ್ದೀವಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಹಾಗಾಗಿ ಒಗ್ಗರಣೆ ಹಾಕೋತಾ ಇದ್ದೀನಿ ನೋಡಿ. ಒಗ್ಗರಣೆಗೆ ಜೀರಿಗೆ ಸಾಸಿವೆ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ ನೋಡಿ. ಸಿಂಪಲ್ಲಾಗಿ ಒಗ್ಗರಣೆ ತೊಗೋಬೇಕು. ಇದಕ್ಕೆ ಬೆಳ್ಳುಳ್ಳಿ ಬೇಕಾದರೆ ಹಾಕೋಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸಕ್ಕರೆ ಹಾಕ್ಕೊಂಡು ತಿನ್ನೋದಿದೆಯಲ್ವ, ಹಾಗಾಗಿ ಬೆಳ್ಳುಳ್ಳಿ ಹಾಕಿಲ್ಲ. ಬೇಕಾದವ್ರು ಏನು ಮಾಡ್ತಾರೆ ಅಂದರೆ ಬೆಳ್ಳುಳ್ಳಿ ಹಾಕೋತಾರೆ ಮತ್ತು ಖಾರ ಉಪ್ಪನ್ನು ಹಾಕ್ಕೊಂಡು ತಿಂತಾರೆ. ನಂಗೆ ಸ್ವೀಟ್ ಇಷ್ಟ ಅಂತ ನಾನು ಸ್ವೀಟ್ ಮಾಡಿದ್ದೀನಿ ನೋಡಿ. ಇದರಲ್ಲೇ ಖಾರನೂ ಮಾಡ್ಬೋದು. ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ರೆಡಿ ಆಗಿಬಿಟ್ಟಿದೆ ನೋಡಿ. ಈ ಕಡೆ ಬೇಳೆ ಕುದ್ಬಿಟ್ಟಿದೆ. ಬೇಳೆಗೂ ನಾನು ಅರಿಶಿಣ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿರ್ತೀನಿ ನೋಡಿ. ಇದಕ್ಕೆಲ್ಲ ಪೂರ ಇದು ಮಾಡಿರ್ತೀನಿ, ಸಣ್ಣಗೆ ಅರ್ದಿಟ್ಟಿರ್ತೀನಿ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಮೆತ್ತಗಾಗಿಬಿಟ್ಟಿದೆ ಬೇಳೆ. ಇವಾಗ ಇದು ರೆಡಿ ಮಾಡಿಟ್ಟಿದ್ದೀನಿ ನೋಡಿ ಈ ಥರ. ಇವಾಗ ಇದಕ್ಕೆಲ್ಲ ರೆಡಿ ಆಗಿದೆ. ಈಗ ಈ ಕಡೆ ಕಡುಬು ಮಾಡಬೇಕಲ್ವ, ಕಡುಬಿಗೆ ಈ ಥರ ರೆಡಿ ಮಾಡಬೇಕಲ್ವ. ಒಗ್ಗರಣೆ ಹಾಕಿಟ್ಟಿದ್ದೀನಿ, ಕಡುಬು ಮಾಡ್ಕೋಬೇಕಲ್ವ. ಈ ಕಡುಬು ಮಾಡ್ಕೋತೀನಿ ನೋಡಿ, ಮಾಡ್ಕೊಂಡು ಹಾಕೋತೀನಿ ನೋಡಿ. ಒಗ್ಗರಣೆ ಹಾಕಿಟ್ಟಿದ್ದೀನಿ ನೋಡಿ, ಕಡುಬು ರೆಡಿ ಮಾಡ್ಕೋತೀನಿ ನೋಡಿ. ಇವಾಗ ಇದು ಹೆಸ್ರು ಅಂದರೆ ಕುದಿಬೇಕು, ನೀರು ಕುದೀತಾ ಇದ್ದರೆ ಅವಾಗ ಏನು ಮಾಡೋದು, ಅದು ಕಡುಬು ಮಾಡಿ ರೆಡಿ ಮಾಡಿ ಹಾಕಬೇಕು ನೋಡಿ ಈ ಥರ. ನೋಡಿ ಇವಾಗ ಹಿಟ್ಟು ನಾದ್ಕೋತಾ ಇದ್ದೀನಿ, ನಾದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಈ ಥರ ನೋಡಿ. ಇವು ನೋಡಿ ಇವಾಗ ಹಿಟ್ಟು ಕಟ್ ಮಾಡಿ ಇಟ್ಕೋಬೇಕು. ಎಲ್ಲ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಚೆನ್ನಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡ್ಕೊಂಡು ಇಟ್ಕೋಬೇಕು. ಈ ಕಡೆ ಸಪ್ಪನ ಬೇಳೆ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಮಾಡ್ತೀನಿ. ಸಿಟಿ ಊರಲ್ಲಿದ್ದರೆ ಏನಾಯಿತು, ಎಲ್ಲ ಸಿಗುತ್ತೆ, ಮಾಡ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ ನೋಡಿ. ಇವಾಗ ಏಳೆಂಟೆಲ್ಲ ಕಟ್ ಮಾಡಿಟ್ಟಿದ್ದೀನಿ, ಮಾಡಿಟ್ಕೊಂಡು ಇವಾಗ ನೋಡಿ ಒಲೆ ಮೇಲೆ ಇಟ್ಟಿದ್ದೀನಿ. ಒಲೆ ಮೇಲಿನ ಅಡುಗೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ನಾನು ಜಾಸ್ತಿ ಒಲೆ ಮೇಲೇ ಮಾಡ್ತೀನಲ್ವ, ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತೀನಿ ಜಾಸ್ತಿ ಒಲೆ ಬಳಸ್ತೀನಿ ಅಂತ. ಒಲೆ ಮೇಲಿನ ಅಡುಗೆ ಸೂಪರಾಗಿರುತ್ತೆ, ಹಾಗಾಗಿ ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಇವಾಗ ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕು. ಅಂದರೆ ಹಿಟ್ಟು ಎಷ್ಟು ತೆಳ್ಳಗೆ ಲಟ್ಟಿಸ್ಕೋತೀವಲ್ಲ ಅಷ್ಟು ಕಡುಬು ಮೆತ್ತಗೆ ಮತ್ತು ಸಾಫ್ಟಾಗಿರುತ್ತೆ ನೋಡಿ. ಹಾಗಾಗಿ ನೋಡಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಇವಾಗ ಹೇಗಿದೆ ಅಂತ ಹೇಳಿ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿ ಇಷ್ಟ ಆಯಿತು ಅಂದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಲ್ಲಾಂದರೆ ಇದು ಯಾವ ಥರ ಡಿಶ್ಶು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಕೇಳ್ಬೋದು, ನಾನು ಎಲ್ಲ ಹೇಳ್ತೀನಿ, ಓಕೆನಾ. ನೋಡಿ ಹೇಗಿದೆ ಅಂತ ಹೇಳಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಚಪಾತಿ ತೆಳ್ಳಗೆ ಲಟ್ಟಿಸ್ಕೋಬೇಕು, ಕಡೆಗೆಲ್ಲ ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕಂದ್ರೆ ಕಡುಬು ತೆಳ್ಳಗಾಗುತ್ತೆ. ತೆಳ್ಳಗಾದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಕುದಿಯುತ್ತೆ. ಹಾಗಾಗಿ ಕಡುಬು ತೆಳ್ಳಗೆ ಲಟ್ಟಿಸ್ಕೋಬೇಕು ನೋಡಿ. ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ತುಂಬ ಚೆನ್ನಾಗಿರುತ್ತೆ ಡಿಶ್. ನನಗಂತೂ ತುಂಬ ಇಷ್ಟ ಅದು. ನಾನು ಯಾವಾಗಲೂ ಜ್ವರ ಬಂದರೂ ಮಾಡ್ಕೊಂಡು ತಿಂತೀನಿ, ಏನಾದರೂ ಬಾಯಿಗೆ ರುಚಿಸಲಿಲ್ಲ ಅಂದರೂ ಇದು ಮಾಡ್ಕೊಂಡು ತಿಂತೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಎಲ್ಲ ಏನು ಮಾಡಬೇಕು, ಹೆಸ್ರು ಬಂದಮೇಲೆ ಅದರಲ್ಲಿ ಹಾಕಬೇಕು ನೋಡಿ. ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಒಮ್ಮೆ ಮಾಡೋಕ್ಕಂತ ಆಗಲ್ವಲ್ಲ, ಒಂದೊಂದು ಚಪಾತಿ ಮಾಡಿ ಲಟ್ಟಿಸಿ ಈ ಥರ ಕಟ್ ಮಾಡಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಈ ಥರ ಇವಾಗ ಒಂದು ಚಪಾತಿ ಮಾಡಿದ್ದೀನಿ, ಲಟ್ಟಿಸಿದ್ದೀನಿ ನೋಡಿ, ಅದೇ ಹಾಕ್ತಾಯಿದ್ದೀನಿ ನೋಡಿ, ಹೇಗಿದೆ ಅಂತ ನೋಡಿ. ನೋಡಿ, ಇವಾಗ ಒಂದು ಚಪಾತಿ ಲಟ್ಟಿಸಿ ಹಾಕಿದ್ದೀನಿ. ಈಗ ಮುಂದೆ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. 7-8 ಚಪಾತಿ ಮಾಡಿದ್ದೀನಿ. 7-8 ಚಪಾತಿ ಅಂದರೆ 5-6 ಜನ ಇದ್ದೀವಲ್ಲ, ಮಕ್ಕಳು ಉಣ್ತಾರೆ. ಸ್ವೀಟ್ ಅಂದರೆ ತುಂಬ ಇಷ್ಟ ಅಲ್ವಾ ಮಕ್ಕಳಿಗೆ, ಹಾಗಾಗಿ ಅವರು ಊಟ ಮಾಡ್ತಾರೆ ಅಂತ ಜಾಸ್ತಿ ಮಾಡಿದ್ದೀನಿ ಸ್ವಲ್ಪ. ನೋಡಿ, ಇವಾಗೆಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಅಲ್ವಾ, ಚೆನ್ನಾಗಿರುತ್ತೆ, ಮಕ್ಕಳಿಗೂ ರುಚಿಸ್ತೆ ಅಂತ ಹಾಕಿದ್ದೀನಿ ನೋಡಿ. ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಆಗಿದೆ. ಮತ್ತು ತುಂಬ ಟೇಸ್ಟ್ ಆಗಿತ್ತು. ಎಲ್ಲ ನನ್ನ ಮಕ್ಕಳು ತುಂಬ ತಿಂದು ಫಿನಿಷ್ ಮಾಡಿಬಿಟ್ರು, ಟೇಸ್ಟ್ ಚೆನ್ನಾಗಾಗಿದೆ ಮಮ್ಮಿ ಅಂತ. ನೋಡಿ, ಈ ಥರ ಮಾಡಿದ್ದೀನಿ. ನಮ್ಮ ಮನೇಲಿ ರುಚಿ ತಿಂಬೋದಂತೂ ತುಂಬ ಜಾಸ್ತಿನೇ ಇದೆ, ಹಾಗಾಗಿ ನಾವು ಸ್ವಲ್ಪ ಜಾಸ್ತಿನೇ ರುಚಿ ತಿಂತೀವಿ. ಎಲ್ಲರೂ ಮನೆ ಮಂದಿ ಖಾರನೂ ತಿಂತೀವಿ, ರುಚಿನೂ ಜಾಸ್ತಿ ತಿಂತೀವಿ. ನೋಡಿ, ಈ ಥರ ನೀವು ಮಾಡ್ಕೊಂಡು ತಿನ್ನಿ. ಹೊಸ ಡಿಶ್ ಇದೆ ಅಂತ ಅನಿಸುತ್ತೋ ನಿಮ್ಗೆ ಹಳೆ ಡಿಶ್? ನನಗಂತೂ ಹಳೆ ಡಿಶ್ ಇದೆ, ನಿಮ್ಗೆ ಹೊಸದ್ರ ಅನಿಸಿದರೆ ನೀವು ಟ್ರೈ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ಈ ಥರ ಚಪಾತಿ ಲಟ್ಟಿಸ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಎಲ್ಲ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಚೆನ್ನಾಗಿ ಕುದ್ದಿದೆ ನೋಡಿ ಇವಾಗ. ಇವಾಗ ಇದಕ್ಕೆ ಈಗೆಲ್ಲ ಇದು ಮಾಡ್ಕೋತೀನಿ, ಇದಕ್ಕೆಲ್ಲ ಸಡಿಲ ಮಾಡಿಕೊಂಡು ಇವಾಗ ಇದು ಎಲ್ಲ ಈ ಥರ ಸಣ್ಣಗೆ ಮಾಡಿಟ್ಕೋಬೇಕು ಎಲ್ಲ. ಅಂದರೆ ದಪ್ಪ ದಪ್ಪ ಇರುತ್ತಲ್ಲ ತೊಗರಿಬೇಳೆ ಕುದ್ದಿದ್ದು ಎಲ್ಲ ಪೂರ್ತಿ ಎಲ್ಲ ಇದು ಈ ಥರ ರುಬ್ಕೊಂಡು ಇಟ್ಕೋಬೇಕು, ಇಟ್ಕೋಬೇಕು. ಆ ಕಡೆ ಸಪ್ಪನ ಬೇಳೆ ರೆಡಿಯಾಗಿದೆ, ಈ ಕಡೆ ಸಪ್ಪನ ಬೇಳೆ ರೆಡಿಯಾಗಿದೆ, ಆ ಕಡೆ ಕಡುಬು ರೆಡಿಯಾಗಿದೆ, ಕುದೀತಾ ಇದೆ ಅಲ್ವಾ. ಈಗ ನೋಡಿ, ಅದರಲ್ಲಿ ಅದು ಚೆನ್ನಾಗಿ ಕುದೀತು ಅಂದರೆ ಅದರಲ್ಲಿ ಇದು ಹಾಕ್ಕೋಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡಿಡ್ತಾ ಇದ್ದೀನಿ ನೋಡಿ. ನೋಡಿ, ಈ ಕಡೆ ಎಲ್ಲ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ಆಗಿದೆ ನೋಡಿ. ಮತ್ತು ನೀವು ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ ನೋಡಿ ಹೇಗನ್ಸುತ್ತೆ ಹೇಗಿಲ್ಲ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಆಯಿತಾ. ಮತ್ತು ಸ್ಕಿಪ್ ಮಾಡದೆ ನೋಡಿ ಅಂದರೆ ಅರ್ಥ ಆಗುತ್ತೆ ಹೇಗಿದೆ ಹೇಗಿಲ್ಲ ಅಂತ, ಓಕೆನಾ. ಮತ್ತು ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟು ಬಾಯಿ ತುಂಬ ಉಪ್ಪು ಹಾಕ್ಕೋಬೋದು. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ಕುದೀತಾ ಇದೆ ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇವೆ. ತುಂಬ ಸಾಫ್ಟ್ ಆಗುತ್ತೆ ಮತ್ತು ಸ್ವೀಟು ಆಗುತ್ತೆ, ಚೆನ್ನಾಗಿ ಟೇಸ್ಟು ಬರುತ್ತೆ. ಈ ಥರ ಚೆನ್ನಾಗಿ ಇದು ಕುದಿಸ್ಕೋಬೇಕು ನೋಡಿ. ಮೇನ್ ಅಂದರೆ ಕಡುಬು ಕುದಿಸ್ಕೊಳ್ಳೋದೇ ಮೇನ್ ಇದೆ, ಹಾಗಾಗಿ ಕಡುಬು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಇದು ಎಷ್ಟಾಯಿತು ಅಷ್ಟು ಟೈಮಲ್ಲಿ ಕುದಿಸ್ಕೋಬೇಕು, ಚೆನ್ನಾಗಿರುತ್ತೆ ನೋಡಿ. ಈ ಥರ ಇವಾಗ ಮಾಡಿದ್ದೀನಿ ನೋಡಿ, ರೆಡಿಯಾಗಿದೆ ಇವಾಗ. ಇದರಲ್ಲಿ ಇವಾಗ ಸಪ್ಪನ ಬೇಳೆ ಹಾಕಬೇಕು. ಸಪ್ಪನ ಬೇಳೆ ಆ್ಯಡ್ ಮಾಡಬೇಕಲ್ವ. ಇವಾಗ ಕುದ್ದಿದೆ ನೋಡಿ, ಎಲ್ಲ ಕುದ್ದು ಕುದ್ದು ರೆಡಿಯಾಗಿದೆ. ಇವಾಗ ಇದರಲ್ಲಿ ಸಪ್ಪನ ಬೇಳೆ ಹಾಕ್ತೀನಿ ನೋಡಿ. ಸಪ್ಪನ ಬೇಳೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಮತ್ತೆ ಮತ್ತೆ ಚೆನ್ನಾಗಿ ಎಷ್ಟು ಕುದಿಸ್ತೀವಲ್ಲ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಹಾಗಾಗಿ ಮಾಡಿದ್ದೀನಿ ನೋಡಿ. ಈ ಥರ ಜ್ವರ ಬಂದರೆ ಮಾಡಿದರೆ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ. ತುಪ್ಪ ಬೇಕಾ, ಜ್ವರ ಬಂದರೆ ತುಪ್ಪ ಹಾಕಬೇಡಿ, ಯಾಕೆಂದರೆ ತುಪ್ಪ ಹಾಕೋಕ್ಕೆ ಬರಲ್ಲ. ಹಾಗಾಗಿ ಜ್ವರ ಇರಲಿಲ್ಲ ಅಂದರೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು, ಇಲ್ಲಾಂದರೆ ಜ್ವರ ಇದ್ದರೆ ಊಟ ಮಾಡಬೇಡಿ.
ನೋಡಿ, ಈ ಥರ ಇವಾಗೆಲ್ಲ ಈಗ ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಾಗಿದೆ ನೋಡಿ, ಸೂಪರಾಗಿದೆ. ಇವಾಗ ಸಪ್ಪನ ಬೇಳೆ ಹಾಕಿ ಕುದಿಸ್ತಾ ಇದ್ದೀನಿ ನೋಡಿ, ಕುದಿಸೋಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಲೇಟ್ ಕುದಿಬೇಕು ಇದನ್ನು ಚೆನ್ನಾಗಿ ಒಳಗೆ, ಅಂದರೆ ಲೋ ಫ್ಲೇಮಲ್ಲೇ ಕುದೀತಲ್ವ ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಉರಿ ಕಡಿಮೆ ಮಾಡಿದ್ದೀನಿ, ಮಾಡಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ ನೋಡಿ ಇವಾಗ ಕಲರ್ ಬರ್ತಾಯಿದೆ ನೋಡಿ. ಈ ಥರ ತುಂಬ ಲೇಟ್ ತನಕ ಕುದಿಸ್ಕೋಬೇಕು ಅಂದರೆ ಒಂದು 10-15 ನಿಮಿಷನಾದರೂ ಕುದಿಸ್ಕೋಬೇಕಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದ್ರ ಮೇಲೆ ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿಸ್ಬೇಕು. ಎಲ್ಲ ಕಡೆ ಸಪ್ಪನ ಬೇಳೆ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ ಎಲ್ಲ ಕಡೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ಇದ್ರ ಮೇಲೆ ಸ್ವಲ್ಪ ಮುಚ್ಚಿಡಬೇಕು. ಮುಚ್ಚಿಟ್ರೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಒಳಗಡೆನೇ ಕುದೀತಾ ಇರುತ್ತೆ. ಹಾಗಾಗಿ ನೋಡಿ ಇದು ಚೆನ್ನಾಗಿ ಇನ್ನೂ ಕುದಿಬೇಕಲ್ವ, ಎಲ್ಲ ಮಿಕ್ಸ್ ಚೆನ್ನಾಗಿ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಸಪ್ಪನ ಬೇಳೆ ಪೂರ್ತಿ ಬುಡತನಕ ಹೋಗಬೇಕಲ್ವ, ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಇದ್ರ ಮೇಲೆ ಮುಚ್ಚಿಡಬೇಕು. ಈ ಥರ ಮುಚ್ಚಿಟ್ರೆ ಒಳಗಡೆನೇ ಮೆಲ್ಲಗೆ ಕುದೀತಾ ಇರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ನೋಡಿ ಹೇಗಿದೆ ಅಂತ ಹೇಳಿ. Thank you watching.